ಕಲ್ಲಡ್ಕದಲ್ಲಿ ಇವತ್ತು ನಾವಿದ್ದೇವೆ. ಕಲ್ಲಡ್ಕದ ಜನ ಯಾವ ಅಭ್ಯರ್ಥಿಯನ್ನು ನಿರೀಕ್ಷಿಸ್ತಾರೆ, ಬನ್ನಿ ಅವ್ರ ಹತ್ರನೇ ಕೇಳೋಣ.
ವೋಟ್ ಮಾಡಬೇಡಿ.
ಅಂಡ ಪನ್ಪುಜರೆ?
ಬಿಜೆಪಿಗೆ. ಬಿಜೆಪಿ.
ಇಲ್ಲ ಪುದರ್?
ಪುದಾರ್ ಮರ್ಸಲಿನ್ ವೇಗಸ್.
ವೇಗಸ್. ಎಲ್ಲಂಚ 26ಕ್ಕೆ ಓಟು ಬರೋನು.
ಹಾಂ ಬಾ.
ಇರು ಓಟ್ ಪಾಡ್ರೆ ರೆಡಿ ಇಲ್ಲ?
ಹಾಂ, ರೆಡಿ ಇಲ್ಲ.
ಇರ್ನ ಓಟ್ ಏರಿಗ್?
ಕಾಂಗ್ರೆಸ್ಸಿಗೆ.
ದಾಯೆಗ್?
ಎಂಕಲ್ ದುಂಬೊಡ್ದಿಂಚಲ ಕಾಂಗ್ರೆಸ್ಸಿಗೆ ಕೊರ್ಪುನ.
ನಮಸ್ತೆ. ಇರ್ನ ಓಟ್ ಏರಿಗ್?
ಎಂಕ್ ಇಷ್ಟವಾತನಗ್ಲಿ.
ಏರು ಈರೆಗ್ ಇಷ್ಟ?
ಎಂಕ್
ಫಸ್ಟಿಗೆ ನಾನು ವೋಟರ್ ID ಮಾಡ್ತೇನೆ, ಆಮೇಲೆ ಡಿಸೈಡ್ ಮಾಡುದು ಯಾರಿಗೆ ವೋಟ್ ಹಾಕುದು ಅಂತೇಳಿ.
ನಾಡಿದ್ದು 26ಕ್ಕೆ ಎಲ್ಲರೂ ಕೂಡ ನಾವು ಓಟ್ ಹಾಕ್ಲಿಕ್ಕೆ ರೆಡಿ ಆಗಿದ್ದೇವೆ. ನಿಮ್ಮ ಮತ ಯಾರಿಗೆ?
ಮತ್ತೆ ಯಾರಿಗೂ ಗೊತ್ತಿಲ್ಲ.
ಮನೇಲಿ ಕೇಳಿ ಹೇಳಿ. ಇರ್ನ ಓಟ್ ಏರಿಗೆ?
ನಮಕ್ ಪಾಡುವ ಇಷ್ಟ ಆತನಾಗ್ಲಿಲ್ಲ ಆಯ್ತು ಯಾರಂಡಿಗೆ.
ಅಂಚಂಡ ಇರಗೆ ಏರು ಇಷ್ಟ?
ನಮ್ಮ ಇನ್ ಪನಿಯರ್ ಜಮ್ಮ ಪನಿಯರ್ ಹೆಚ್ಚಿ.
ಎನ್ನ ಓಟು ಪದ್ಮರಾಜರಿಗೆ.
ಪದ್ಮರಾಜ್.
ಪದ್ಮರಾಜ.
ತಾಯಿ ಸರ್?
ದೇಪಂಡ ಎಂಗ್ಲು ದುಮ್ಮುಂಚ ಐತೆ ಇತ್ತೀನಿ ಎಂಗ್ಲಿ ರಾಜಕೀಯ ತವೇ ಪಕ್ಷ ಅಂಚ ಪಕ್ಷ ಚೇಂಜ್ ಏರು ಬರಡಿ ಏರು ಸೋಪಡಿ ಎಂಗ್ಲ ಅವು ಇಜ್ಜಿ.
ಪಕ್ಷ ಮುಖ್ಯ.
ಪಕ್ಷ ಮುಖ್ಯ ಎಂಗ್ಲಿ.
ಅಂಚಂಡ ಪಕ್ಕ ಕೇಂದ್ರದ ರಾಹುಲ್ ಗಾಂಧಿ ಬರಡು ಬಂದು
ಬರಡು.
ನಿಮ್ಮ ಮತ ಯಾರಿಗೆ?
ಯಾವುದಕ್ಕೆ ಮನಸ್ಸಾಗ್ತದೆ ಅದಕ್ಕೆ ಹಾಕುದು.
ಯಾವುದಕ್ಕೆ ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಕಾಂಗ್ರೆಸ್ಗೆ.
ಯಾಕೆ ಸರ್?
ಅಂದರೆ ಸವಲತ್ತೆಲ್ಲ ಇದೆ ಅಲ್ಲ ಮೇಡಮ್.
ವೀಕ್ಷಿಸಿ ನ್ಯೂಸ್ not ಔಟ್ನಲ್ಲಿ ಲೋಕಸಭಾ ಸಮರ ಸಂಚಾರ.
ಇರ ಬುದರ್ದಾದೆ?
ಲಕ್ಷ್ಮಿ.
ಲಕ್ಷ್ಮಿ.
ವೋಟ್ ಮಾಡಬೇಡಿ.
ಅಂಡ ಪನ್ಪುಜರೆ?
ಬಿಜೆಪಿಗೆ.
ಎಂಚ?
ಬಿಜೆಪಿ.
ಅಕ್ಲೆಗೆ ಪಾಡುವರೆ? ದಾಯಿಗೆ ದಾಯಿಗೆ ವಿಷಯ?
ಅದು ಬಿಡ್ತೀನಿ ಪಾಡೋದು.
ನಿಮ್ಮ ಇರ್ನ ಪುದರ್?
ಪುದಾರ್ ಮರ್ಸಲಿನ್ ವೇಗಸ್.
ವೇಗಸ್. ಎಲ್ಲಂಚ 26ಕ್ಕೆ ಓಟು ಬರೋನು.
ಹಾಂ ಬಾ.
ಇರು ಓಟ್ ಪಾಡ್ರೆ ರೆಡಿ ಇಲ್ಲ?
ಹಾಂ, ರೆಡಿ ಇಲ್ಲ.
ಇರ್ನ ಓಟ್ ಏರಿಗ್?
ಕಾಂಗ್ರೆಸ್ಸಿಗೆ.
ದಾಯೆಗ್?
ಎಂಕಲ್ ದುಂಬೊಡ್ದಿಂಚಲ ಕಾಂಗ್ರೆಸ್ಸಿಗೆ ಕೊರ್ಪುನ.
ಅಂಚನೆ ಇತ್ತೆ ಇರಗ್ ತೂಲಿ ಸಿದ್ದರಾಮಯ್ಯನ 2000 ಪೂರ ತಿಂಗಳು ತಿಂಗಳು ಬರೋನುಂಡು. ಸೊ ಅವು ಇರಗ್ ತಿಕ್ಕೊಂದುಂಡೆ?
ಅಂದ್.
ಅಂಚನೆ ನಮ್ಮ ಇತ್ತ ಮುಲ್ಪ ಇರಗ್ MP ಏರಾವಡು ಬಿಜೆಪಿ ಇರ್ದ ಬ್ರಿಜೇಶ್ ಚೌಟೆ ಉಂತದೇರು, ಅಂಚನೆ ಕಾಂಗ್ರೆಸ್ ಇರ್ದ ಪದ್ಮರಾಜ್ ಉಂತದೇರು. ಇರ್ನ ಓಟು ಏರಿಗ್?
ಎಂಕವು ಏರೊಂದು ಗೊತ್ತಾಪುಜಿ.
ಆಂಡಲ್ ಇರ್ನ ಓಟು ಕಾಂಗ್ರೆಸ್.
ಅಂದ್ ಅಂದ್.
ರೆಡಿ ಉಲ್ಲರ್ ಕಾಂಗ್ರೆಸ್.
ರೆಡಿ.
ನಮಸ್ತೆ.
ನಮಸ್ತೆ.
ಇರ್ನ ಇದು?
ಎನ್ನ ಪುದರ್ ಲೀಲಾ.
ಲೀಲಾ. ಇರ್ನ ಓಟು ಏರಿಗ್?
ಎಂಕ್ ಇಷ್ಟವಾತನಗ್ಲಿ.
ಏರು ಈರೆಗ್ ಇಷ್ಟ?
ಎಂಕ್
ಏರ್ಲಿ ಇಷ್ಟ ಇಜ್ಜೆ?
ಎಷ್ಟ ಉಂಡು ಓಟು ಪಾಡಂದುಲ್ಲು ಪಂಡ ಪಾಡ್ಬೋ ಏರೆಗನ್ಲ.
ಅವೇ ಇಷ್ಟ ಏರ್ ಪಂದ ನಮ್ಮಡ ಪನ್ಪು ಪನ್ರಿ ಅಂಡ ಎಲ್ಲಂಜಿ 26ಕ್ಕೆ ಓಟ್ ಪಾಡು.
ಅಂಚ ಪನಿಯರೆಜ್ಜಿ. ಹಾಂ, ಓಟು ಪಾಡ್ಯರುಂಡು, ಪಾಡೋಡು.
ಅಂಡಲ ನಮ್ಮೈತೆ ತೋಲಿ ಅಲ್ಪರ್ದು ಮೋದಿ ಅಲೆ ಬರೋನುಂಡು, ಮುಲ್ಪರ್ದು ರಾಹುಲ್ ಗಾಂಧಿ ಲಕ್ಕದು ಉಂತೊಂದುಲ್ಲೇರು. ಈರ್ನ ಏರೆಗ್ ಓಟ್?
ತೂಕ ಎರೆಗ್ ಎಲ್ಲಂಜತ್ತ.
ನಮಕ್ ಏರೆಗ್ ಬಂದೆ ಅಂಡ ಈರೆಗ್ ಇಷ್ಟ ಇತ್ತಿನಕ್ಲೆಗ್ ಇರು ಓಟ್ ಎಲ್ಲಂಜಿ 26ಕ್ಕೆ ಪಾಡುವರೆ?
ಹ್ಞೂ, ಪಾಡುವೆ.
ನಿಮ್ಮ ಹೆಸರು?
ವಿಸ್ಮಿತಾ.
ಶ್ರೀರಾಮದ ವಿದ್ಯಾರ್ಥಿ ಅಂತ ಹೇಳಿ ಗೊತ್ತಾಯ್ತು.
ಎಸ್, ಗೊತ್ತಾಗ್ಬೇಕಲ್ಲ, ನಮ್ಮ ಯೂನಿಫಾರ್ಮ್ ಎಲ್ಲ ಫೇಮಸ್ ಇದು. ಫಸ್ಟಿಗೆ ನಾನು ವೋಟರ್ ID ಮಾಡ್ತೇನೆ, ಆಮೇಲೆ ಡಿಸೈಡ್ ಮಾಡುದು ಯಾರಿಗೆ ವೋಟ್ ಹಾಕುದು ಅಂತೇಳಿ.
ನಮಸ್ತೆ.
ನಿಮ್ಮ ಹೆಸರು?
ಯಾಕೂಬು.
ಸರ್, ನಾಡಿದ್ದು ಎಲೆಕ್ಷನ್ ಕಾವು ಎಲ್ಲ ಕಡೆ ತುಂಬಾನೇ ಹಬ್ತಾ ಇದೆ. ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಕಾಂಗ್ರೆಸ್ಸಿಗೆ.
ಯಾಕೆ ಸರ್?
ಐದು ಐದು ಗ್ಯಾರಂಟಿ ಕೊಡ್ತಾರಲ್ಲ.
ಇಲ್ಲೊಂದು ಕ್ಯೂ ಇದೆ ನನ್ನ ಹತ್ರ, ಎಲ್ಲ ಹುಡುಗಿಯರಿದ್ದಾರೆ. ನಿಮ್ಮ ಓಟು ಯಾರಿಗೆ?
ನಾನು ಕೂಡ ವೋಟರ್ ID ಮಾಡಿದ ಮೇಲೆ ಓಟ್ ಹಾಕುದು.
ಗೊತ್ತಾಗ್ತಿದೆ ಯಾವ ಒಂದು ಸದೃಢ ವ್ಯಕ್ತಿ ನಮ್ಮ ದೇಶಕ್ಕೆ ಪ್ರಧಾನಿ ಆದ್ರೆ ದೇಶ ಇನ್ನೂ ಕೂಡ ಚೆನ್ನಾಗಿರುತ್ತೆ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ. ಯಾವ ವ್ಯಕ್ತಿ ಆಗಬಹುದು?
ಮೋದಿ ಯಾವತ್ತು ಕೂಡ ಅವರಿದ್ರೆ ಯಾಕಂತ ಹೇಳಿದರೆ ಅವರು ಬಂದಾದ ಮೇಲೆ ಅವರಿಗೆ ನಾವು ಓಟ್ ಹಾಕಿದ ಮೇಲೆ ಅವರು ಬಂದಾದ ಮೇಲೆ ನಮ್ಮ ಇಡೀ ಏನೆಲ್ಲ ಈಗ ಡೆವಲಪ್ಮೆಂಟ್ ಆಗಿದೆ ಇಂಡಿಯಾದಲ್ಲಿ, ಸೊ ಅದೆಲ್ಲ ಅವರಿಂದ ಇಲ್ಲ ಆಗಿರ್ಬೋದು, ಅಥವಾ ನಮ್ಮ ರಾಮ ಮಂದಿರ ಆಗಿರ್ಬೋದು, ಅಲ್ಲಿಗೆ ಹೋಗಲಿಕ್ಕೆ ಈಗ ಕೂಡ ರೋಡ್ ವ್ಯವಸ್ಥೆ ಇದೆಲ್ಲ ಕೂಡ ಅವರಿಂದಲೇ ಸಾಧ್ಯ ಆಗಿದೆ.
ನಾಡಿದ್ದು 26ಕ್ಕೆ ಎಲ್ಲರೂ ಕೂಡ ನಾವು ಓಟ್ ಹಾಕ್ಲಿಕ್ಕೆ ರೆಡಿ ಆಗಿದ್ದೇವೆ. ನಿಮ್ಮ ಮತ ಯಾರಿಗೆ?
ಮತ್ತೆ ಯಾರಿಗೆ ಗೊತ್ತಿಲ್ಲ.
ಮನೇಲಿ ಕೇಳಿ ಹೇಳು. ಆದ್ರೂ ಕೂಡ ಮೋದಿ ಅಲೆ 10 ವರ್ಷದಿಂದ ನೋಡ್ತಾ ಇದ್ದೇವೆ, ರಾಹುಲ್ ಅಲೆ ಏನಾದ್ರೂ ಬರ್ಬೇಕನ್ನುವಂಥ ದೃಷ್ಟಿ ಇದೆಯಾ?
ಗೊತ್ತಿಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ, ಮನೆಯಲ್ಲೇ ಕೇಳಿ. ಇರ್ನ ಓಟೆ ಏರೆಗೆ?
ನಮಕ್ ಪಾಡುವ ಇಷ್ಟ ಆತನಕ್ಲೆ ದಾಯ್ತ ಈಗ.
ಅಂಚಂಡ ಇರಗೆ ಏರ್ ಇಷ್ಟ?
ನಮ್ಮ ಇನ್ ಪನಿಯರ್ ಜಮ್ಮ. ಪನಿಯರ್ ಹೆಚ್ಚಿ.
ಅಂಡ ಎಲ್ಲ 26ಕ್ಕೆ ಓಟ್ ಏರ್ ಪಾಡುವ?
ಪಾಡುವ, ಪಾಡ್ಕ.
ಪಾಡುವ. ನಿಮ್ಮ ಮತ ಯಾರಿಗೆ?
ಯಾವುದಕ್ಕೆ ಮನಸ್ಸಾಗ್ತದೆ ಅದಕ್ಕೆ ಹಾಕುದು.
ಯಾವುದಕ್ಕೆ ಮನಸ್ಸಾಗ್ತದೆ ಅದಕ್ಕೆ. ಇಷ್ಟರ ತನಕ ಇಷ್ಟು ವರ್ಷದಲ್ಲಿ ಯಾವುದಕ್ಕೆ ಮನಸ್ಸಾಗಿತ್ತು ನಿಮ್ಗೆ ಓಟ್ ಹಾಕ್ಲಿಕ್ಕೆ?
ಬಿಜೆಪಿಗೆ.
ಬಿಜೆಪಿ. ಆದ್ರೆ ಈ ಸಲ ಅದು ಮನಸ್ಸಿಲ್ಲ.
ಉಂಟು.
ಆದ್ರೆ ನಾಡಿದ್ದು ಎಲೆಕ್ಷನ್ ಅವತ್ತು ಯಾವುದಕ್ಕೆ
ಯಾರಲ್ಲಿ ಹೇಳುದಿಲ್ಲ ನಾನು.
ಹೇಳುದಿಲ್ಲ. Okay okay.
ಎನ್ನ ಓಟು ಪದ್ಮರಾಜರಿಗೆ.
ಪದ್ಮರಾಜ್.
ಪದ್ಮರಾಜರಿಗೆ.
ತಾಯಿ ಸರ್.
ದೇಪಂಡ ಎಂಗ್ಲು ದುಮ್ಮು ಐತೆ ಎತ್ತೀನಿ ಎಂಗ್ಲಿ ರಾಜ್ಯಕ್ಕೆ ತವೇ ಪಕ್ಷ ಇರುತ್ತೆ ಅಂಚ ಪಕ್ಷ ಚೇಂಜ್ ಏರು ಬರಡಿ ಏರು ಸೋಪಡಿ ಎಂಗ್ಲ ಅವು ಇಜ್ಜಿ.
ಪಕ್ಷ ಮುಖ್ಯ.
ಪಕ್ಷ ಮುಖ್ಯ ಎಂಗ್ಲಿ.
ಅಂಚಂಡಿರ್ ಪಕ್ಕ ಕೇಂದ್ರದ ರಾಹುಲ್ ಗಾಂಧಿ ಬರಡು ಬಂದು.
ಬರಡು ಏನು ನಮ್ಮ ದೇಶ ಅಭಿವೃದ್ಧಿ ಬರಡು ನಕ್ಲದ ಆಪುಂಡು. ನಮ್ಮ ಪನ್ನಿಂದ ನಡತನ ಜನ ಎಂಗ್ಲ ನಮ್ಮ ಏರು ಕನ್ನಡ ರಾಜ್ಯ ನಡತ ಅಂಚ ಅವಳು ನಡಪುನ ಎಂಗ್ಲ ಒಂಜಿ ಉದ್ದೇಶ.
ನಾರಾಯಣ ಪೂಜಾರಿ.
ಎಲ್ಲ 26ಕ್ಕೆ ಓಟು ಬರೊಂದುಂಡು, ಇರ್ನ ಓಟು ಏರಿಗೆ?
ಎಂಗ್ಲ ಓಟು ನಮ್ಮ ಬೇರೆ ಮೋದಿ.
ಮೋದಿಗೆ.
ಮೋದಿನ ಅಂದ್ರೆ ಚೌಟೇರನೆ ಬೋರ್ಡ್ ಇಡೀ ದೇಶ ಒರಿಯೋಡಂಡ ಅರಡನೆ ಅವಡತ್ರೆ ಬಾಕಿ ತಗೊಳ್ಳಂಡ ಬರ್ಕತ್ತಾ ಒಂದವು ಪೂರ ನಿಲ ಸಂತಾನವು.
ನಮ್ಮ ಮತ ಕಾಂಗ್ರೆಸ್ಗೆ. ಅಂದರೆ ಸವಲತ್ತೆಲ್ಲ ಇದೆ ಅಲ್ಲ ಮೇಡಮ್, ಕೊಡ್ತಾರಲ್ಲ 2000 ರೂಪಾಯಿ, ಮತ್ತು ಬಸ್ ಫ್ರೀ ಇದೆ.
ರತ್ನಾಕರ್ ಶೆಟ್ಟಿ, ವಿಶ್ವನಾಯಕ ನರೇಂದ್ರ ಮೋದಿ ನನ್ನ ಮತ, 100ಕ್ಕೆ 100 ಅವರಿಗೆ ಮತ. ನಮಗೆ ಅಭ್ಯರ್ಥಿ ಮುಖ್ಯ ಬರುವುದಿಲ್ಲ, ಅದು ಯಾರೇ ಇರಲಿ ಅಭ್ಯರ್ಥಿ ನಮ್ಮ ರಾಷ್ಟ್ರೀಯ ವಿಚಾರದ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿ ಯಾರೇ ಅಭ್ಯರ್ಥಿ ಇರಲಿ ನಮ್ಮ ಮತ ಭಾರತೀಯ ಜನತಾ ಪಾರ್ಟಿಗೆ.
ಶೋಭಾ.
ಶೋಭಾ, ಇರ್ನ ಓಟು ಏರೆಗ್?
ತೋಡತ್ತೆ ಏರೆಗ್ ತೋಡತ್ತೆ.
ಏರೆಗ್? ಅತಿರಿ ಏರೆಗ್ ಪಾಡುನ ಅಂದಾಜಿಡು ಉಲ್ಲರ್?
ತೋಡು ಆತ ಜೂಡು.
ಆತಿ ಜಿಲ್ಲೆದ ಕಡ ಮಿನಿ ಕೇಂದ್ರ ಐಡ್ ದುಂಪಾಡು ಜರ್.
ಕೇಂದ್ರ ಕೇನಡು. ಹೆಚ್ಚು.
ಏರ್ಲ ಬೊಡ್ಚಿ?
ಬೊಡ್ಚಿಂದ ಅತ್ತು ಉಂಟು ನಾ ಪುರ್ತು ಪಾಡುವೇನು.
ಜಾತ್ಯತೀತವಾದಂತಹ ಸಿದ್ಧಾಂತ ಇರುವಂಥ ವ್ಯಕ್ತಿಗಳಿಗೆ ಮತ್ತು ಜನರ ಕೋಮು ಭಾವನೆಯನ್ನು ಕೆರಳಿಸದಂತಹ ಒಂದು ಪಕ್ಷಕ್ಕೆ. ಜಾತಿ ನೋಡಲಿಕ್ಕಿಲ್ಲ, ಒಂದು ವ್ಯಕ್ತಿ ನೋಡಿ. ನಮಗೆ ನಾವೀಗ ಮುಸಲ್ಮಾನರಾಗಿ ನಮಗೆ ಹಿಂದೂಗಳಲ್ಲಿ ಒಳ್ಳೆಯಂಥ ವ್ಯಕ್ತಿ ಯಾರಿದ್ದಾರೆ ಅವರಿಗೆ ನಾವು ಮತ ಹಾಕ್ತೇವೆ. ಜಾತಿ ನೋಡೋದಿಲ್ಲ, ಪಕ್ಷ ನೋಡೋದಿಲ್ಲ.
BK Annu Poojary, Modi Modi ನಾವು ಬರವರಿಗೆ.
ಮೋದಿ.
ಮೋದಿ ಮೋದಿ.
ನಾನು ಹೇಳೋದಕ್ಕಿಂತ ಮುಂಚೆ ನಿಮ್ದು ಯಾಕೆ ಸರ್ ಮೋದಿ?
ಮೋದಿ ಮೋದಿ. ಮೋದಿ ಇವತ್ತಿನ ಕಾಲಘಟ್ಟದಲ್ಲಿ ನಮಗೆ ಮೋದಿ ಬೇಕೇ. ಯಾಕೆಂದರೆ ಇಲ್ಲಾಂದರೆ ನಮ್ಮ ಪಾಕಿಸ್ತಾನ ಆಗ್ಬೋದಿತ್ತು ಭಾರತ. ವಿಶ್ವಗುರು ಆಗಿ ಅಲ್ಲ ಅವರು, ವಿಶ್ವಕ್ಕೇ ನಂಬರ್ 1 ಅವರು. ಅಂಥ ಮನುಷ್ಯರನ್ನು ನಾವು ಟೀಕೆ ಮಾಡುವಂಥ ಜಾಯಮಾನ ನಮ್ಮದಲ್ಲ, ಅಲ್ಲ ಅಲ್ಲ.
ಸರ್, ನಿಮ್ಮ ಹೆಸರಲ್ಲಿ ಅಣ್ಣು ಪೂಜಾರಿ ಅಂತ ಹೇಳಿದ್ರಿ. ಜಾತಿ ರಾಜಕೀಯ ಎಲ್ಲ ಕಡೆ ಕೂಡ ಹಬ್ತಾ ಇದೆ, ಜಾತಿ ರಾಜಕೀಯ ಬರ್ಬೋದು ಅನ್ನುವಂಥ ಮಾತು ಕೂಡ ನಮಗೆ ಕೇಳ್ತಾ ಇದೆ. ಇದಕ್ಕೆ ಏನು ಹೇಳ್ತೀರಾ?
ಅಲ್ಲ, BJP ನಮಗೆ ಜಾತಿಯ ಬಗ್ಗೆ ತುಂಬ ನಮಗೆ ಅವಕಾಶ ಕೊಟ್ಟಿದೆ. ಕಳೆದ ಅವಧಿಯಲ್ಲಿ ಸುದರ್ಶನ್ ಮೂಡುಬಿದ್ರೆ ಅವರು ಜಿಲ್ಲಾ ಅಧ್ಯಕ್ಷರಾಗಿದ್ದಾರೆ. ಕೋಟಾ ಶ್ರೀನಿವಾಸ್ ಪೂಜಾರಿ ತುಂಬ ಸಲ MLC ಆಗಿ ಈಗ ಲೋಕಸಭಾ ಸದಸ್ಯರ ಆಗುವಂಥ ಅಭ್ಯರ್ಥಿ ಆಗಿದ್ದಾರೆ.
ನಿಮ್ಮ ಮತ ಯಾರಿಗೆ ಸರ್?
ನಮ್ಮ ಮತ ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ ಸರ್ ಕಾಂಗ್ರೆಸ್?
ಕಾಂಗ್ರೆಸ್ ಎಲ್ಲ ಮತ್ತು 2000 ಮಾಡ್ತಾರೆ, ಬೆಳೆ ಎಣ್ಣೆ ಕೊಡ್ತಾರೆ, ಎಲ್ಲ ಮಾಡ್ತಿದ್ದಾರೆ. ರಾಹುಲ್ ಗಾಂಧಿ ಮತ್ತು ಬರ್ಬೇಕು, ಆದರೆ ಏನು ಕಾಂಗ್ರೆಸ್ಸೇ ಬರ್ಬೇಕು.
ಎನ್ನುವುದು ಹರಿಶ್ಚಂದ್ರ ಎಂಕ್ಲೆ ಚೌಟೇರವರು.
ಚೌಟರವರು ದಾಯಿಗೆ ಸರ್?
ಅವು ಆರು ಎಂಕ್ಲೆ ನಾನೇ ಪಾಟಿದಾರೆ ದುಂಬುರ್ದು ಬಕ್ಕಲ್ಲ ಎಂಕ್ಲೆ ಮೋದಿ ಬೋಡತ್ತೆ ಹೈಕೋರ್ಟ್ದಾರು ಎಂಕ್ಲೆ ಬೋಡು.
ನಮ್ಮ BJP.
BJP ಯಾಕೆ ಸರ್ ಬಿಜೆಪಿ?
ಅವು ಮೊದಲೇ 25 ವರ್ಷ ಮೊದಲೇ BJP. ಕಳೆದ ವರ್ಷ ನಾವು ಕಾಂಗ್ರೆಸ್ಗೆ ಆಗಿದ್ದೇವೆ.
ಹೌದಾ? ಯಾಕೆ?
ನೋಡಬೇಕಷ್ಟೇ, ಯಾರಿಗೆ ಮನಸ್ಸು ಇದೆ ಹಾಗೆ.
ನಿಮ್ಮ ಮೈಂಡ್ ಸೆಟ್ ಯಾವ ರೀತಿ ಚೇಂಜ್ ಆಗ್ತದೆ ಆ ರೀತಿ ಓಟ್ ಹಾಕ್ತೀರಾ ನೀವು?
ಹಾಂ.
ಇನ್ನು ಬುಧರ್?
ರಾಮಣ್ಣ.
ರಾಮಣ್ಣ.
ಮೋದಿಯವರಿಗೆ.
ಮೋದಿ ಅವರಿಗೆ ಯಾಕೆ ಸರ್?
ಬೇಕು ಅವರು.
ಯಾಕೆ ಬೇಕು?
ನಮ್ಮ ಊರಿಗೆ ಅವರು ಬೇಕು.
ಊರಿಗೆ ಬೇಕು.
ಹಾಂ.
ಊರಿಗೆ ನೀವು ಕಲ್ಲಡ್ಕದವರು ಅಂತ ಹೇಳಿ ಗೊತ್ತಾಯ್ತು ನನಗೆ.
ಗೊತ್ತಾಗಿದೆ.
ಕಲ್ಲಡ್ಕಕ್ಕೆ ಮೇಲೆ ಬಂದಿದ್ದಾರಾ?
ಕಲ್ಲಡ್ಕ ಬರ ಇದ್ದರು ನಾವು ಓಟು ಅವರಿಗೆ ಕೊಡು.
ಮೋದಿಯೇ ಬೇಕು ನಿಮಗೆ?
ಹೌದು.
ಅಬ್ದುಲ್ ಖಾದರ್.
ಅಬ್ದುಲ್ ಖಾದರ್.
ನಮ್ಮ ಮತ್ತೆ ಕಾಂಗ್ರೆಸ್ಸಿಗೆ.
ಯಾಕೆ ಸರ್?
ಕಾಂಗ್ರೆಸ್ನವರು ನಮಗೆ ಗ್ಯಾರಂಟಿ ಎಲ್ಲ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಕಾಂಗ್ರೆಸ್ಸಿಗೆ.
ನಾವು ಮೋದಿ. ರಾಹುಲ್ ಗಾಂಧಿ ಮಗುವಿನ ಕೈಯಲ್ಲಿ ಆಟ ಆಡಲಿಕ್ಕೆ ಕೊಟ್ಟ ಹಾಗೆ ಆಗ್ಬೋದು ದೇಶ ಕೊಟ್ಟರೆ. ಈಗ ಪವರ್ಫುಲ್ ಇರುವುದು ಮೋದಿ ಅಲ್ವಾ?
ಸಕ್ಕರೆ.
ನಿಮ್ಮ ಮತ ಯಾರಿಗೆ?
ನೋಡ್ಬೇಕು.
ನೋಡ್ಬೇಕು.
ಅದೇ ಒಮ್ಮೆ ಹೇಳಿದಲ್ಲ, ನೋಡ್ಬೇಕಂದ್ರೆ ಯಾರಿಗೆ ನಾವು ಡಿಸ್ಕಸ್ ಮಾಡಲಿಲ್ಲ.
ನೀವು ಇದು ಮಾಡಲಿಲ್ಲ?
ಇಲ್ಲ ಇಲ್ಲ ಇಲ್ಲ.
ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಮೋದಿಯವರಿಗೆ.
ಯಾಕೆ?
ಅವರು ಕೃಷಿಕರಿಗೆ ಒಂದು ಸಹಾಯ ಮಾಡ್ತಾರೆ, ಹಾಗೆ ನಮಗೆ ಮೋದಿಯವರೇ ಇಷ್ಟ, ಅವರಿಗೆ ಹಾಕ್ತೇವೆ.
ಎನ್ನ ವಸಂತಿ.
ವಸಂತಿ.
ಎನ್ನ ಒಟ್ಟು ತೋಡು ತೆಂಗ್ಲ ಏರು ಉಪಕಾರ ಪೆರಾಕ್ಲೆ.
ಇದನ್ನ ಡೇರಂಡಲ್ ಉಪಕಾರ ಆತೇರೆ?
ಏರ್ಲ ಆತೇರೆ. ಎಂಗ್ಲ ರಡ್ಡು ಜೋಕ್ಲೆಲ್ಲ ಕಿಡ್ನಿಂದ ಪ್ರಾಬ್ಲಮ್. ಒಂಜಿ ಅರ್ಜಿ ಕೊಡ್ತಾನ ಒಬ್ಬಳ ಬತ್ತೇಜಿ ಇತ್ತಲ್ಲ ಸಿದ್ದರಾಮಯ್ಯ ಎಲ್ಲ ಕೊರ್ನು ಅಕ್ಲೆಲ್ಲ ಬತ್ತೇಜಿ ಕಾ ಏರೆ ಮಾತೆಲ್ಲ ಕೊರ್ದು ಆತನ ದಾಲ ಬತ್ತು ಕೊರ್ತುಜೇರೆ ಎಂಕ್ಲೆಗ್ ಏರೆಗ್ಲ ಒಂಜಿ ಜೋಕ್ಲೆಗ್.
ಇತ್ತೆಲ್ಲ ಜಿರುವತಾಜಿಕು ಓಟು ಪಾಡುವರೇ ಇಜ್ಜೆ.
ತೂಡತೆ ನನ್ನ ದಾಯ್ತ ನಿರ್ಧಾರ ದೆತ್ತೊಂಡ್ರೆ ಆತಜಿ.
ಮತ್ತು ಕಾಂಗ್ರೆಸ್ಸಿಗೆ.
ಯಾಕೆ ಸರ್?
ಅಭಿವೃದ್ಧಿ ಆಗಬೇಕು, ಜಿಲ್ಲಾ ಅಭಿವೃದ್ಧಿ ಆಗಬೇಕು, ದೇಶ ಅಭಿವೃದ್ಧಿ ಆಗಬೇಕು. ಅದಕ್ಕೋಸ್ಕರ ಯಾವುದೇ ಅಭಿವೃದ್ಧಿ ಆಗಲಿಲ್ಲ ಮೇಡಮ್. ಅದಕ್ಕೋಸ್ಕರ ಈ ಥರ ಒಂದು ಚೇಂಜಸ್ ಆಗಬೇಕು. ಮತ್ತೊಮ್ಮೆ ಹೇಳಿದರೆ ನಮ್ಮ ಮತ ಪದ್ಮರಾಜ ಕಾಂಗ್ರೆಸ್ಸಿಗೆ.
ನಿನ್ಗೆ ಒಂದು ವೇಳೆ ಓಟ್ ಹಾಕೋ ಒಂದು ರೈಟ್ಸ್ ಇದ್ರೆ ಯಾರಿಗೆ ಹಾಕ್ತಾ ಇದೆಯಾ?
BJP.
BJP ಯಾಕೆ?
I feel like Congress, they are not capable.
Then why?
I don't know why, but
Mohammed Bunaz.
Mohammed Munaz.
ನಮ್ಮ ಮತ ಕಾಂಗ್ರೆಸ್ಸಿಗೆ.
ಯಾಕೆ ಸರ್?
ಕಾಂಗ್ರೆಸ್ ವರ್ಷಕ್ಕೆ 80,000 ರೂಪಾಯಿ ಸಿಗ್ತದೆ. ಬಸ್ಸಿನಲ್ಲಿ 2,000 ಮಹಿಳೆ ಸಿಗ್ತದೆ. ಬಸ್ಸಿನಲ್ಲಿ ಫ್ರೀ ಇದೆ ಮಹಿಳೆಯರಿಗೆ, ಮತ್ತು ಅಕ್ಕಿ ಸಿಗ್ತದೆ ಬಡವರಿಗೆ ಮತ್ತು ಮಾಧ್ಯಮರಿಗೆ ಭಾಳ ಪ್ರಯೋಜನ ಆಗಿದೆ. ಇಂಥ ಮುಖ್ಯಮಂತ್ರಿ ಭಾರತ ದೇಶದಲ್ಲಿ ನಂಬರ್ 1 ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ಅದಕ್ಕೆ ಬೇಕಾಗಿ.
ವಿಶ್ವನಾಥ್. ನರೇಂದ್ರ ಮೋದಿಯವರಿಗೆ.
ಮೋದಿ ಅಲೆ 10 ವರ್ಷದಿಂದ ಹೇಳ್ತಾ ಇದೆ, ಬೇರೆ ಅಲೆಯನ್ನು ನೋಡುವ ಅಂತ.
ಇಲ್ಲ, ಅದು ಸಾಧ್ಯವೇ ಇಲ್ಲ. ಅದು ಬದಲಾವಣೆ ಆಗಬಾರ್ದು, ಅವರೇ ಬೇಕು. ಇನ್ನೂ 10-20 ವರ್ಷ ಇನ್ನೂ ಅವರ ಆಳ್ವಿಕೆ ಇದ್ರೆ ಮಾತ್ರ ಭಾರತ ಉಳಿದೀತು.
ಮೊಹಮ್ಮದ್ ಶರೀಫ್. ಎನ್ನ ಒಟ್ಟು ಕಾಂಗ್ರೆಸ್.
ತಾಯಿಗೆ ಸರ್?
ದಾಯಕ ಬಣ್ಣ ಅಭಿವೃದ್ಧಿಗೋಸ್ಕರ ಬೋಡಾದ.
ಮಾಧವ.
ಮಾಧವ.
ನಾವು ಮೋದಿ.
ಮೋದಿ ಸರ್, ಮೋದಿ.
ಮೋದಿ ಬಣ್ಣ ಇಂಡಿಯಾಡ್ 15 24 ಇರ್ತದ ಅಟ್ಟಿ ಕೆಲಸ ಮಾಡ್ತಾರೆ. ಮೋದಿ ಗ್ಯಾರಂಟಿ ಮಾಡ್ತಾರೆ, ಅಟ್ಟಿ ಯೋಜನೆ ಮಾಡ್ತಾರೆ. ಐಕ್ ಬಾಳಿ ಮೋದಿಗೆ ಓಟು. ಎಂಗ್ಲದೇನು ನಮ್ಮ ಎಂಕ್ಲ ಹುಡುಕ ಮೂಲತ್ತು ಕರ್ನಾಟಕ ಕಾಸರಗೋಡು.
ಕಾಸರಗೋಡು. ಓಟು ಬರೋದು ಓಟು ಏರಿಗೆ?
ಅಂದ. ಎನ್ನ ಓಟು ದುಂಬುಡು ಇಂಚಲ ಕಾಂಗ್ರೆಸ್ಸಿಗೆ.
ಕಾಂಗ್ರೆಸ್ಗೆ. ದಾಯಿಗೆ ಸರ್ ಕಾಂಗ್ರೆಸ್ಗೆ?
ಅದೇ ಕಾಂಗ್ರೆಸ್ ದುಂಬುಡು ಇಂಚಲ ಕಾಂಗ್ರೆಸ್ ಇತ್ತು, ಎಡ್ಡೆ ಅಡಿಕೆ ಹತ್ತು ಅಂಡ ಇತ್ತಂತ ಕಾಂಗ್ರೆಸ್ ಎಡ್ಡೆ ಮಂತದಲ್ಲಿ ಸಿದ್ದರಾಮಯ್ಯ ಎಡ್ಡೆ ಒಂದು ಮಾಡ್ತಾರೆ. ಮೋದಿ ಪೂರ ಪನ್ಪುಡೆ ಮಾತ್ರ ಆಯ್ತು ದಾಲ ಮಂತಿಜರ ಮಂತೇರ ಒಂದು ಕಿಸಾನ್ ಯೋಜನೆ ಪೂರ ಮಲ್ತೇರು ಮಂತಿಜೇರ್ನ ಮನ್ಪು ಯಾರನಾರ ರಾಹುಲ್ ಗಾಂಧಿ ಆತೇನೆ ಎಂಕ್ಲೆ ಕರ್ನಾಟಕ ಕೂಡ ಕಾಂಗ್ರೆಸ್ ಬೋಡು.
ಗೋಪಾಲಕೃಷ್ಣ ಅಂತ. ನನ್ನ ಮತ ಮೋದಿಗೆ.
ಮೋದಿಗೆ ಯಾಕೆ ಅಂದರೆ ನಮ್ಮ ಮೊದಲು ನೋಡೋದು ನಾವು ದೇಶದ ರಕ್ಷಣೆ ಮತ್ತು ಆಂತರಿಕ ನಮ್ಮ ಆರ್ಥಿಕ ಸ್ಥಿರತೆ, ಬದಲಾವಣೆ ಮತ್ತು ಆರ್ಥಿಕ ಸ್ಥಿರತೆ. ಫ್ರೀ ಎಲ್ಲ ಕೊಟ್ಟು ನಮಗೆ ಯಾರಿಗೆ ಫ್ರೀ ಕೊಡಬೇಕಿಂತ ಫ್ರೀ ಕೊಟ್ಟ ಕೂಡಲೇ ದೇಶ ರಾಜ್ಯ ದಿವಾಳಿ ಆಗ್ತದೆ.
ನಿಮ್ಮ ಮತ ಯಾರಿಗೆ?
ನನ್ನ ಮತ ಮೋದಿಗೆ.
ಯಾಕೆ ಸರ್ ಮೋದಿಗೆ?
ಮೋದಿ ಬೇಕು ಅಂತ ಹೇಳಿದರೆ ದೇಶದ ಮೇಲೆ ಭಾರಿ ಇದುಂಟು ಅವರಿಗೆ. ಇವರಿಗೆ ದೇಶದ ಅಭಿಮಾನನೇ ಇಲ್ಲ, ಎಲ್ಲ ಧರ್ಮಕ್ಕೆ ಎಲ್ಲ ಕೊಟ್ಟು ಹಾಳು ಮಾಡ್ತಾರೆ ದೇಶನ.
ನಮ್ಮ ಐಸಮ್ಮ ಐಸಮ್ಮ ಕಾಂಗ್ರೆಸ್.
ಕಾಂಗ್ರೆಸ್
ಎಲ್ಲ ಎಲ್ಲ ಎಂಕ್ಲಿಗೆ ಉಪಕಾರ ಉಂಟು.
ಉಪಕಾರ ಮುಖ ಅಂಚನೆ ನಮ್ಮ ತೂಂದು ಪೊಲಿ ತಿಂಗಳು ತಿಂಗಳು 2000 ಪೂರ ಬರೊಂದುಂಡು ಕೊಂಜೋಲೆಗ್ ಪೂರ ಇರೆಗ್ ತಿಕ್ಕೊಂದುಂಡು?
ಹಾಂ, ತಿಕ್ಕೊಂದುಂಡು.
ತಿಕ್ಕೊಂದುಂಡು.
ನಮ್ಮ ಹೆಸರು ಗೀತ್ ಕುಮಾರ್. ನಮ್ಮ ಮತ ನರೇಂದ್ರ ಮೋದಿಗೆ ಮತ್ತು ಬಿಜೆಪಿಗೆ ಒಟ್ಟಿಗೆ. ನಮಗೆ ಅವರ ಮೇಲೆ ಅಭಿಮಾನ ಉಂಟು, ದೇಶ ನಮಗೆ ಅವರ ಒಂದು ಇದರಲ್ಲಿ ಅಭಿವೃದ್ಧಿ ಕಾಣ್ತಾ ಉಂಟು, ಹಾಗೆ ನಾವು ಅವರ ಇದರಲ್ಲಿ.
ನಮಸ್ತೆ.
ನಮಸ್ಕಾರ. ಬಾಲಕೃಷ್ಣ ಪ್ರಭು. ಮೋದಿಗೆ. ಮೋದಿಯವರು ಹಿರಿಯರು, ಇಡೀ ಪ್ರಪಂಚವೇ ಗೊತ್ತಿದ್ದವರು, ಅದರಿಂದ ಅವರಿಗೆ ಕೊಡಬೇಕು ದೇಶ ಉಳಿಬೇಕಾದ್ರೆ.
ಸುರೇಶ್. ನಮ್ಮ ಮತ ಕಮಲದ ಹೂವಿಗೆ.
ಕಂಬಳದ ಊರಿಗೆ?
ಹಾಂ, ಹೂವು ಬೀಜ.
ಹೂವಾಗ?
ಹಾಂ, ನರೇಂದ್ರ ಮೋದಿ.
ಮೋದಿಗೆ ಯಾಕೆ ಸರ್ ಮೋದಿಗೆ?
ಮೋದಿಜಿ ನಮ್ಗೆ ಸರಿಯಾಗಿ ಮಾಡಿದಾನ, ನಮ್ಮ ದೇಶಕ್ಕಾಗಿ ಹೋರಾಡಿದಾನ, ಅದಕ್ಕೆ.
ಎನ್ನಪದ ರಮೇಶ್ ಮಾಡೋದು ಯಾನಂಜಿ ಚೌಟೇರೆ ಬಾಳ್ಗ ಅಂದಿಲ್ಲ ಇಂಚ ಊರು ಎಡ್ಡೆ ಅವಳದು ಅದು
ಚೌಟೇರಿ ಪಾಂಡ ಊರು ಎಡ್ಡೆ
ಆಪುಂಡು ಪಣಿ ತಂಡಲ್ಲ ಕೊಂಚ ಮೋದಿ ಬೋಳದು.
ಅಭಿಷೇಕ್.
ಅಭಿಷೇಕ್, ನಿನ್ನ ಮತ ಯಾರಿಗೆ?
ಬಿಜೆಪಿ. ಇಷ್ಟು ಡೆವಲಪ್ಮೆಂಟ್ ಮಾಡ್ತಿದ್ದಾರೆ ಮೋದಿಯವರು, ಹಾಗೆ.
ಬಿಜೆಪಿ. ಬಿಜೆಪಿ ಅಂದ್ರೆ ಮೋದಿ ಮಾಡ್ತಾರೆ ಕೆಲಸ ಪೂರ ಎಡ್ಡತಿ.
ಮೋದಿ ಬರಡು ಬಂದು
ಬರಡು ಬರಡು ಅವರು ನಲ್ಲ ಬರಡು ಅವರು.
ಯತೀಶ್ ಆಚಾರ್ಯ ಅಂತ. ಲಾಸ್ಟ್ ಟೈಮ್ ಸಹ ಬಿಜೆಪಿಗೆ ಹಾಕಿದ್ದೇವೆ, ಈ ಸರ್ತಿ ಕೂಡ ಬಿಜೆಪಿಗೆ ಹಾಕಿ ಇಲ್ಲಿ ಬ್ರಿಜೇಶ್ ಚೌಟರನ್ನು ವಿನ್ ಮಾಡಿಸಿ ನಮ್ಮ ನರೇಂದ್ರ ಮೋದಿ ವಿನ್ ಆಗಬೇಕು ಅಂತ ಹೇಳಿ ನಮ್ಮೆಲ್ಲರ ಅನಿಸಿಕೆ.
ಸ್ವಾತಿ.
ಸ್ವಾತಿ,
ಇದು ನಂದು ಸೆಕೆಂಡ್ ಟೈಮ್ ವೋಟ್.
Second time vote.
ನನ್ನ ಮತ ಮೋದಿಜಿಗೆ. ಒಂದು ಸದೃಢ ಭಾರತ, ಒಂದು ಸದೃಢ ದೇಶ ಒಂದು ನಿರ್ಮಾಣ ಆಗಬೇಕು ಅಂತ ಹೇಳಿದರೆ ಅದು ಮೋದಿಜಿಯಿಂದ ಮಾತ್ರ. ಬಹುಶಃ ನನ್ನ ಜೀವನ ಎಲ್ಲಿ ತನಕ ಉಂಟು, ಸೊ ನನ್ನ ಓಟ್ ಯಾವತ್ತೂ ಅದು ಮೋದಿಗೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸಂದೀಪ್ ಶೆಟ್ಟಿ. ನಮ್ಮದು ಮೋದಿಗೆ, ಚೌಟರಿಗೆ.
ಯಾಕೆ ಸರ್?
ಅಭಿವೃದ್ಧಿಗೆ ಬೇಕಾಗಿ.
ಆನಂದ್.
ಇರ್ನ ಓಟು ಏರೆಗ್?
ಇನ್ನು ಮೋದಿಗೆ. ಮೋದಿ ಬೋರ್ಡ್ ನಮ್ಮ ದೇಶನ ಎಡ್ಡೆ ಮಲ್ಪೇರು, ಆರು ನನ್ನ ಎಡ್ಡೆ ಮಂತ ಬೋರ್ಡು, ಆ ಪ್ರತಿಯೊಂಜಿ ದೇಶಗಳು ಪೋದು ಪೂರ ಎಡ್ಡೆ ಕೆಲಸ ಮಂತ ಒಲ್ಲೇರಿ, ಐಕೋಸ್ಕರ ನಂಗೆ ಮೋದಿ ಬೋರ್ಡ್.
ಮೋಹನ್ ಬಿಜೆಪಿಗೆ.
ಪಾಡುನಂಡ ಅಂದಕ್ಕೆ ಮೋದಿಗೆ. ಹ್ಞೂ,
ಓಕೆ ಸರ್.
ಓಕೆ ಸರಿ.
ನಿಮ್ಮ ಹೆಸರು?
ಸತ್ಯನಾರಾಯಣ ಭಟ್.
ಸತ್ಯನಾರಾಯಣ.
ಈಗ ಡಿಸೈಡ್ ಮಾಡಲಿಲ್ಲ, ಯಾಕಂದ್ರೆ ಇನ್ನೂ ದಿವಸ ಉಂಟಲ್ಲ, ಯಾರ್ಯಾರ ಅಭಿಪ್ರಾಯ ಹೇಗೆ ಹೇಗೆ ಉಂಟು ಅಂತ ನೋಡಬೇಕಲ್ಲ. ಅದೇ ಅಭಿವೃದ್ಧಿಯ ಕಡೆ ನೋಡ್ತಾರೆ, ಮೋದಿಯದ್ದೇ ಚಾನ್ಸ್ ಕಾಣ್ತಾ ಇರೋದು.
ಕಾಣ್ತಾ ಇರೋದು.
ಹೌದು.
ಆದ್ರೆ ನಿಮ್ಮ ಮತ ಯಾರು?
ಆದರೆ ಅದೆಂತ ಇದ್ರೂ 26ಕ್ಕೆ ಹೇಳೋದು.
ಬಾಲಪ್ಪ ನಾಯ್ಕ.
ನಿಮ್ಮ ಮತ ಯಾರು?
ನಮ್ಮ ಮತ ಬ್ರಿಜೇಶ್ ಚೌಟಗೆ.
ಬ್ರಿಜೇಶ್ ಚೌಟರಿಗೆ ಯಾಕೆ ಸರ್?
ನಮಗೆ ಅಂದರೆ ಒಳ್ಳೆ ಇದು ಮಾಡಿದ್ದಾರೆ ಮೋದಿಯಿಂದ. ಈಗ ಸಿದ್ದರಾಮಯ್ಯ ಬಂದು ನಮಗೆ ನೋಡಿ ಫ್ರೀ ಎಲ್ಲ ಮಾಡಿ ಉಚಿತ ಬಸ್ ಮಾಡಿ ನಮಗೆ ಆಟೋದವ್ರಿಗೆ ಏನಿಲ್ಲ, ಈಗ ಯಾವುದು ಬಾಡಿಗೆ ಇಲ್ಲ. ಮತ್ತು ನಮಗೆ ಮೊದಲಿಂದ ನಾವು BJP.
ಎನ್ನ ಪುದರ್ ಕರಿಂಗ ನಳಿನಿ.
ನಳಿನಿ ಒಲ್ಪಡ್ದು ಬಾಯ್ದಾರೆ.
ಕರಿಂಗ ಅಂದ್ Kalladka.
kalladka.
ನಮ್ಮ ಮೋದಿಜಿಗೂ.
ಮೋದಿಜಿಗೆ ದಾಯಿಗು?
ಆರು ಮತ್ತ ಮಸ್ತ್ ಮತ್ತು ಹಿಂದುಲ್ನ ಮತ್ತು ಮನ್ಪುವೆರು ಯಾರ್ದು ಬೇರು.
ಐಕ್.
ಐಕ್.
ಅಂಚನಿತೆ ನಮ್ಮ ತೂವೊಲಿ ಈ ಸರ್ಕಾರಡ್ದು ಪೊಂಜೋನಕ್ಲೆಗ್ ಪೂರ ರಡ್ಡ್ ಸಾರ ಪೂರ.
ಅವು ಕೊರ್ಪೇರು.
ಅವಿರಿಗೆ ತಿಕ್ಕದುಂಡು?
ಎಂಕ ತಿಕ್ಕದುಂಡು.
ಆಂಡಲ ಇರೆಗ್ ಓಟು ಮಾತ್ರ ಬಿಜೆಪಿಗೆ.
ಇತ್ತೆ ಪನ್ಪುನಿ ಬಿಜೆಪಿ ಎಲ್ಲ ತೂವೊಡುತ್ತೆ ಓಟು ಬನ್ನಗ ಮನಸ್ಸು ತಿರ್ಗಿ ಅವು.
ನ್ಯೂಸ್ not ಔಟ್ನಲ್ಲಿ ಲೋಕಸಭಾ ಸಮರ ಸಂಚಾರ.